ಯಾರ ಜೊತೆ ತಿಂಡಿ ಬೆಳೆಸ ದೋಸ್ತ, ಮೊದಲ RCB fan ಅದ, ನನ್ನ ಜೊತೆ ತಿಂಡಿ ಬೆಳೆಸಬೇಡ.
ಇದರ್ ದೇಕ್ ಬೇ, ಇದರ್ ದೇಕ. ಮೂರ ನನ್ನಿಲ್ಲೇ ಮುಂಬೈ ಕನ್ಸಿವ.
ಹಾ,
ಯಾವತ್ತು RCB ಫ್ಯಾನ, ಈ ಮಲ್ಲೇಶಿ ಡ್ರೈವರ.
ಸೋತ್ರ ಗೆದ್ರ ಅಂಕಲ್ ಮಕ್ಕಳಿಗೆ ಹೇಳೋದೊಂದ, ಈ ಸಲ ಕಪ್ಪು,
ಹಾ. ಹಾ, ನಮ್ದ ಹೌದ್ರಾ?
ಈ ಸಲ RCB ಅವರಿಗೆ ಪಟ್ಟಾಭಿಷೇಕ, CSK ದವ್ರಿಗೆ ಚಟ್ಟಾಭಿಷೇಕ.
ವಿರಾಟ್ ಕೊಹ್ಲಿ ಹೊಡಿತಾನ ಸಿಕ್ಸ, ನೀನ ಯಾವತ್ತು ನನ್ನ ಲವರ್ ಫಿಕ್ಸ.
ಇದು ಏನಿದ್ರೆ ಇದು
ಇವತ್ತ ಹ್ಞೂ ಅಂದ್ರ ಮಾಡೋಣ ಎಂಗೇಜ್ಮೆಂಟ್ ಫಿಕ್ಸ.
ರುಚಿಗೆ ತಕ್ಕಷ್ಟು ಉಪ್ಪು.
ಹಾ,
ಈ ಸಲ RCB ದವ್ರಿಗೆ ಕಪ್ ಫಿಕ್ಸ್.
ಪಕ್ಕ ಫಿಕ್ಸ.
ಅಪ್ಪ
ಏನ ಬಂಗಾರಿ, ನಡು ದಾರ್ಯಾಗ ನಿಂತ ಹಡ್ಬಿಟ್ಟಿ ಮಾವ ಅಂತೇಳಿ ಮಂದ್ಯಾಗ ಮಾನ ಕಳಕ್ತಿಲ್ಲ, ಯಾಕೆ ಏನಾತು?
ಓ ಮಾವ ಬಾಯ್, ಒಂದ್ ಸ್ವಲ್ಪರ ಬುದ್ಧಿ ಅನ್ನೋದು ದೇವ್ರು ಕೊಟ್ಟಾನ.
ಹಾ, ಏನ್ ಹೇಳ? ಯಾ ಕೊಟ್ಟಾನ ಕೊಟ್ಟಾನ, ನಿಂದ ಹೇಳಿ ಮೊದಲ.
ಅಲ್ಲೋ ಅಲ್ಲೋ ಮಾವ, ನಮ್ಮ ಗಾಡಿ ಹೊಡ್ಯಾಕಂತೇಳಿ ಮಣ್ಣೊಬ್ಬ ಡ್ರೈವರ್ ಕರ್ಕೊಂಬಂದಿ. ಆ ಡ್ರೈವರ್ ನೋಡಿದ್ರೆ ಕಮ್ಮಗ ಗಾಡಿ ಹೊಡ್ದನ. 3 ದಿನ ಗಾಡಿ ಹೊಡಿತೇನ, ಮೂರನೇ ದಿನಕ್ಕ ನನ್ನ ಗಾಡಿನ ಡ್ಯಾಮೇಜ್ ಮಾಡಿ ಅವನನ್ನು ಕುಡ್ತಾ ಕುಡ್ದು ಗಾಡಿ ಮನೆ ಮುಂದೆ ಹಚ್ಚನ. ಎಷ್ಟು ದಿನ ಅಂತ ಗಾಡಿ ಮನೆ ಮುಂದೆ ನಿಂದಿರ್ಬೇಕು? ಮಾವ ಹೇಳ್ತೀನಿ ಕೇಳು, ಬಾ ದಿವಸ ಡೀಸೆಲ್ ಇಲ್ಲಾರ್ದ ಗಾಡಿ ಮನೆ ಮುಂದೆ ನಿಂದ್ರಿಸಬಾರ್ದು. ನಿಂದ್ರಿಸಿದ್ರು ಒಳಗಿನ ಸಾಮಾನಕ್ಕೆಲ್ಲ ಜಂಗತ್ತವು.
ಅಲ್ಲ ಏ ಬಂಗಾರಿ, ನಿನ್ನ ಗಾಡಿ ಹೊಡ್ಯಾಕ ಡ್ರೈವರ್ ಲಾಯಕಿಲ್ಲ ತೇಳಿ.
ವಾ
ಏ ಬಿಡಿ ಬಿಡ, ಅದನ್ನ ಹಿಡಿಬೇಡ,
ನಿನ್ ಛತ್ರಿ ನಂಗೆ ಬೇಕು.
ಬೇಕಾ ಹಿಡ್ಕೋ. ಅಲ್ಲ, ನಿನ್ನ ಗಾಡಿ ಹೊಡ್ಯಾಕ ಲಾಯಕಿಲ್ಲ ತೋಡಿಗ ಮಗ. ಏರ್ಸ್ ಏರ್ಸ.
ಮಾವ ನಿನ್ನ ಕಡ್ಡಿನ ಇಲ್ಲ ಇದ್ರಾಗ.
ಏ ಕಡ್ಡಿದಾವ ಎಬ್ಬಸ ಚಂದಂಗ.
ಆಯ್ತು.
ಹಾ ಅಷ್ಟ.
ಏ ಇಲ್ಲ ಮಾವ, ಅದು ಸಿಕ್ಕೊಂಡಿತ್ತು ಒಳಗ.
ಏ ಸಿಕ್ಕೊಳಂಗಿಲ್ಲ, ಅದ ಒತ್ತರ ಒತ್ತಿದಾರ ಸಿಕ್ಕೋತೈತೆ.
ಐತಿ ಮಾಮ, ಐತಿ. ಅಲ್ಲೋ ಮಾವ,
ಯವ್ವ ಎದಕಾರ ಬಡ್ಕೊಂಡ್ ಈಗ ಇದನ್ನ.
ಮಾವ ನನ್ನ ಗಾಡಿ ಅಲ್ಲೋ, ಚಂದಗ ಮನೆ ಮುಂದೆ ನಿಂತ ರಿಕ್ಷಾ ಅನ್ನು ಮಾವ.
ಅದ ನಿಂದ ಗಾಡಿ ಅದ.
ನೀ ಎಲ್ಲ ಹೇಳಿದ್ದೆ ನನಗ, ಚಂದಗ ಗಾಡಿ ಓಡಿಸವ, ಗಾಡಿ ಬಂದ ರೊಕ್ಕದಾಗ ಗಾಡಿ ನೋಟ್ ರಿಪೇರಿ ಮಾಡು, ನಿನಗೆ ಚಂದಗ ಬಂಗಾರ ಮಾಡಿಸ್ಕೊಂಡ್ರಾತಂತ ನಾ ಮಾಡಿದ್ದೆ. ಅವನೇನು ನನ್ನ ಹಣೆ ಬರಕ ಬಂಗಾರ ಏನು ಬರ್ಲಿಲ್ಲ. ಇದ್ದ ಬಂಗಾರ ಸತಕರ ಗಾಡಿ ರಿಪೇರಿಗೆ ಬಂಗಾರದ ಅಂಗಡಿಗೆ.
ಅಳಬೇಡ ಅಳಬೇಡ, ನೀ ಹೇಳುದು ಕರೇನ ಐತೆ. ಅವನವನ ಟಾಮ್ ಟಾಮ್ ಒಂದ್ ಭಾಳ ಕಿರಿಕಿರಿ ಮಾಡಾಕ್ತೈತಿ, ಮಾರ್ಬಿಡ್ ಅದನ್ನ.
ಮಾರ್ತಿ ನೀ ಎಲ್ಲ ಹೇಳೋದು ಖರೆ ಐತೆ ಮಾವ, ಆದ್ರೆ ನೀ ಕೈಯಾರ ರೊಕ್ಕ ಕೊಡ್ತಂದ್ ಗಾಡಿ ಅಲ್ಲದು.
ಹಾ
ಗದ್ನಿಕೇರಿ ಸಿದ್ದಪ್ಪ ರೊಕ್ಕ ಕೊಡ್ಲಾರ್ದಕ್ಕ ಆ ಗಾಡಿ ತಂದು ಮನೆ ಮುಂದಾಗ ಹಚ್ಕೊಂಡಿ. ನಾಳೆ ಅವ ಸಿದ್ಧ ಬಂದ ನಾ ರೊಕ್ಕ ಕೊಟ್ಟು ನನ್ನ ಗಾಡಿ ಎಲ್ಲೈತವ ಅಂತ ಕೇಳಿದ್ರೆ ಏನು ಕೊಡ್ತೀಯ ಅವಂಗ?
ಏ ಬಂಗಾರ, ಇದಕ್ಕೊಂದ್ ಶಾಶ್ವತ ಪರಿಹಾರ ಹುಡುಕ್ಬೇಕು ನೋಡಿನ.
ಹೌದು ಮಾವ.
ಲುಚಿ ಲುಚಿ.
ಹೊಸ ಬೆಳಕು ಮೂಡುತ್ತಿದೆ, ಹೊಸ ಬೆಳಕು ಮೂಡುತ್ತಿದೆ, ಬಂಗಾರದ ರಸವೇರುತ್ತ ಆಕಾಶದಿ ಓಡಾಡುತ್ತ ಅತ್ತ ಇತ್ತ ಸುತ್ತ ಮುತ್ತ ಚೆಲ್ಲಿದ ನನ್ನ ಕನ್ನಡ ಕಲಾಭಿಮಾನಿಗಳಿಗೆ ನಮ್ಮ ಕ್ರಾಂತಿಯ ಕಿಡಿ ನಾಟಕ ನೋಡಲು ಬಂದ ತಮ್ಮೆಲ್ಲರಿಗೆ ಸ್ವಾಗತ ಸುಸ್ವಾಗತ.
ಹಾ ಬಂತ್ ನೋಡು.
ಏ ಯಾಕೋ ಮನೆ ಸಿಂಗ್ಯಾಕ್ ಮಾಡಾಕತ್ತಿ?
ಸರಿ ನೀನು ಗಪ್ ಗಪ್ ಸಾಂಗ್
ಸಮಾಧಾನ ಸಮಾಧಾನ ಸಮಾಧಾನ.
ಸಾಂಗ್ ಸಾಂಗ್ ಬಸ್
ಹಾ ಮಾವ, ಈಗ ನಾನು ಅದನ್ನೇ ಎಬ್ಬಿಸ್ತೀನಿ. ಮಾವನ್ನ ಸೈಡ್ ಸರ್ಸಿದೆ, ಮೊದಲ ವಯಸ್ಸಾಗೈತಿ, ನಟ್ ನಡ್ವರ ಸಿಕ್ಕೊಂದು ಸಾಯಬಾರ್ದು ಅಂತೀವಿ ಮಾವ.
ಎಬ್ಸ್
ಏ ನಾನೇನಾಗ್ರ ತಿಳಿಬೇಡ ನೀವು.
ಇವ್ ಇಲ್ಲಿ ಇಲ್ಲಿ ಕೇಳು, ಆಗಲಗ CSKಗೆ RCBಗೆ ತಿಂಡಿ ಮ್ಯಾಚ್ ಆಗೈತಿ, ಈಗ ನಮ್ಮದೈತೆ ತಿಂಡಿ ಮ್ಯಾಚ್.
ಅವೇ
ನೀ ಸೈಡ್ ಸರಿ,
ಏನು
ಏ ನೀ ಹಂಗನಾಕ್ ಹೋಗ್ಬೇಡ.
ಪಿಚ್ ಬಿಟ್ಟು ಸೈಡ್ ಸರಿ.
ಮಾವ ಮಾವ ಮೊದಲ ತಡದ ಮಳಿ ಹಿಡಿದು ಜಡದಿದ್ದ.
ಹಾ
ಯಾರು ಏನಾದ್ರೂ ಕೆಲಸ ಆಗುದಿಲ್ಲ ದೋಸ್ತ.
ಅಲ್ಲ
ಮಾವ ಪಿಚ್ ಬಿಟ್ಟು ಸೈಡ್ ಸರಿ, ಇವತ್ತು ಕನ ಅವಂಗೈತಿ ನನಗೈತಿ.
ఏ
ಸರಿ.
ఓ భయ్యార ఇక్కడ చూడండి,
ಅಲ್ಲೇ ಸುರುವರ ಎಬ್ಬಸ್ರಿ ಮೊದಲ.
ಹಾ
అక్కడేం చూస్తావు? ఏం కమ్మగదాಳು ఈకి.
ಪೂಚು ಪೂಚು ಮಾಮ ಪೂಚು.
ಆ ಸಾಂಗ್ ಎಬಸ್ತೀವ ನಾ ಎಬಸ್ಕೊಂಡು ಎಬಸ್ತೀವ ಬೇಡ.
ಹಾಡ್ಲಾನ ಮೊದಲ್ ನಾ ಶುರು ಮಾಡ್. ಏ ಬ್ಯಾಡ, ಮೊದಲ್ ನಾ ಎಬ್ಬಿಸ್ತೀನಿ.
ಕಣ್ಮುಂದ ನೂರಾರು ಹುಡುಗ್ಯಾರ ಸಾಲ, ಅದ್ರಾಗ ಎದ್ ಕಾಂತೀನಿ ಒಬ್ಬಕ್ಕಿ ಬಾಳ ಚಂದ, ಕಣ್ಣಾಗಕ್ಕಾಗಲ್ಲ ಮಾಡ್ಬ್ಯಾಡಪ್ಪಾಗಲ್ಲ, ತಲೆ ಕೆಟ್ರ ಏ ಹುಡುಗಿ ನಿನ್ನ ಒಟ್ಟ ಬಿಡೋದಿಲ್ಲ,
ನಾ ಒಟ್ಟ ಸಿಗುದಿಲ್ಲ,
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ,
ಸಣ್ಣಗ ಕಡಿಲಿ. ಹೌದ ಹೌದ ಹೌದ
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ವಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ವಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಹೌದ. ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದುವೆ, ಯಾದಿ ಮೇಲೆ ಶಾದಿ ತುಡುಗಿಲ ಮಾಡ್ಯಾರ ಮದುವೆ, ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮೇಲ, ಹೆಂಡತಿಯ ಕೂಡ.
ಹೋಗೋ ಗಾಡಿಯ ಮ್ಯಾಲ ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಕೂಡ ಹೋಗೋ ಗಾಡಿಯ ಮ್ಯಾಲ.
ಬಸ್ ಬಂತಂತ ನೀ ಓಡಿ ಹೊಂಟಾಗ ಮರ್ತ ಕಾಲಿಟ್ಟಿ ಬಾಳಿ ಸೊಟ್ಟಿಯ ಮ್ಯಾಗ, ಜಾರಿ ಬಿದ್ದಲ್ಲ ಬುದ್ನಿ ಮಾವನ ತೆಕ್ಕ್ಯಾಗ, ಹೆಂಗಾತ ಏ ಹುಡುಗಿ ಆ ನಿನ್ನ ಎದಿಯಾಗ.
ವಾ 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 ವಾ. ಹೌದ. ವಾ ವಾ.
ಏ ಸುಸು, ನನ್ನ ಎದ್ಯಾಗ ಹೆಂಗಾತ್ ಗೊತ್ತನ?
ಓ ಹೇಳು. ಹೆಂಗ?
ಅವಂಗ್ ಹೇಳು ಇಲ್ಲ, ಅಪ್ಪನ್ ಕೇಳು ಇಲ್ಲ, ಲವ್ ಆಗೋಯ್ತೆ ನಿನ್ ಮ್ಯಾಲೆ, ಲವ್ ಆಗೋಯ್ತೆ ನಿನ್ ಮ್ಯಾಲೆ. ನಾನೇನ್ ಕೃಷ್ಣ ಅಲ್ಲ, ನೀನೇನ್ ರಾಧೆ ಅಲ್ಲ, ಲವ್ ಆಗೋಯ್ತೆ ನಿನ್ ಮ್ಯಾಲೆ, ಲವ್ ಆಗೋಯ್ತೆ ನಿನ್ ಮ್ಯಾಲೆ.
ಪೋಜ್ ಕೊಟ್ಟಾನೋ ಹುಡುಗ, ಪೋಜ್ ಕೊಟ್ಟಾನೋ, ಪೋಜ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ಪೋಜ್ ಕೊಟ್ಟಾನೋ ಹುಡುಗ, ಪೋಜ್ ಕೊಟ್ಟಾನೋ, ಪೋಜ್ ಕೊಟ್ಟಾನೋ, ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ, ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನು. ನಮ್ಮ ನಾಟಕ ಹುಡುಗ ರಾತ್ರಿ ವಿಡಿಯೋ ಕಾಲ್ ಮಾಡ್ಯಾನು.
ಆತ ಬಗೆ.
ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಸುವರ್ಣ ಸಟ್ಟಾದ್ಲು ಮಾಂತೂಗ,
ಆ
ಚಂಚಾನ ಬಿದ್ನಿ ಇವ್ರ ಚಿಂತ್ಯಾಗ,
ಹೋಗಂತ ಹೋಗುದಾತ್ ನನ್ನ ಹಣೆ ಬರ್ರಕ
ಹೊಯ್ಕೊಳ್ಳೋದಾತೋ ಇವ್ರ ಹೆಸರ ಮ್ಯಾಗ, ಹೆಸರ ಮ್ಯಾಗ, ಹೆಸರ ಮ್ಯಾಗ.
ಹಣೆ.
ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಸುವರ್ಣ ಸಟ್ಟಾದ್ಲು ಮಾಂತೂಗ, ಸೌಂದರ್ಯ ಸಟ್ಟಾದ್ಲು ಸಂತ್ಯಾಗ, ಸುವರ್ಣ ಸಟ್ಟಾದ್ಲು ಮಾಂತೂಗ, ಸಂಚಾನ ಬಿದ್ನಿ ಇವ್ರ ಚಿಂತ್ಯಾಗ, ಹೊಯ್ಕೊಳ್ಳೋದಾತೋ ಇವ್ರ ಹೆಸರ ಮ್ಯಾಗ, ಹೆಸರ ಮ್ಯಾಗ, ಹೆಸರ ಮ್ಯಾಗ.
ಮಾಮ, ಇಲ್ಲ ಅದ ಒಂದು ಬಂತಲ್ಲ ಹೊಸದು.
ಏ ಹಾಡಿದಾರ ಕಲ್ ತುಂಬ ಒಂದ್ ಹೆಟ್ಟತಾರ, ಮಾತಾಡಿದ್ರ ಮಚ್ಚಿ ಯಾರಂಗೊಳಿತಾರ.
ನೋಡ್ರಿ,
ನೀ ಹಿಂಗ ಆಡಬೇಡ ಹುಚ್ಚೆ, ರಾತ್ರಿ ಮಕ್ಕೊಳಗ ಒಯ್ಯತಿ ಹುಚ್ಚಿ.
ನಮಸ್ಕಾರ ರೀ ಛತ್ರಪತಿ ಅವ್ರ.
ಏ ಬಾರ್ಪಾ ಮುರಕ್ ಮಲ್ಲೇಶಿ, ಬೆಂಗಳೂರಾಗಿದ್ಲ ಯಾವಾಗ ಬಂದಪ್ಪ ಹುಡುಗ?
ಊರ್ ಹೋಗ್ಲಲ್ರಿ, ಬಂದು ಒಂದ್ ಆರಾತ್ ನೋಡ್ರಿ ಶೆಟ್ರೆ.
ಯಾಕಲೇ ನಮ್ಮ ಅವಾಗ ಶಟ್ರ ಗಿಟ್ರ ಅಂತ ಮಾತಾಡಕತ್ತಿಯಲ್ಲ ಯಾಕ?
ಏ ಅಲ್ಲಿ ಬಿಡುವ, ನಮ್ಮ ಸಾಹುಕಾರ ಮನ್ಯಾಗ ಎಲ್ಲಾರು ಶೆಟ್ರ ಶೆಟ್ರ ಅಂತ ಕರಿತಾರ, ಅದನ್ನ ಕೇಳಿ ನೀವು ಶೆಟ್ರ ಅನ್ನಕತ್ತಾನ ಅಲ್ಲಿ ಬಿಡ.
ಹಾ.
ಏ ಅಲ್ಲೋ ಮುರುಕ್ ಮಲ್ಲೇಶಿ, ಬೆಂಗಳೂರಾಗ ಡ್ರೈವರ್కి ಕೆಲಸ ಮಾಡ್ತಿದ್ದೆ, ಮತ್ ಇಲ್ಲಿ ಅಂದ್ರೆ ಏನ್ ಮಾಡ್ತೀನಿ ನೀನು?
ಅದಕ್ಕಂತ ಬಂದು ನೋಡ್ರಿ, ನಿಮ್ಮ ಸಾವುಕಾರ ಮನ್ಯಾಗ ಏನಾರ ಕಾರ್ ಗಾಡಿ ಡ್ರೈವರ್ಗೆ ಕೆಲಸ ಕೊಡ್ತಾರ ಏನು ಅಂತೇಳಿ ಕೇಳಾಕ್ ಬಂದನ್ರಿ.
ಏ ನಿಮ್ಮಂಥವ್ರಿಗೆ ಲೋಕಲ್ ಮಂದಿಗೆ ನಮ್ಮ ಸಾಹುಕಾರು ಬಾಡಿಗೆ ಕೊಡಂಗಿಲ್ಲ, ಡ್ರೈವರ ಇಟ್ಕೊಳಂಗಿಲ್ಲ.
ಹ್ಮ್ ಹ್ಮ್
ನಮ್ಮ ಭಾಷೆ ಬರ್ಲಾರ್ದವ್ರನ್ನ ಬ್ಯಾರೆ ರಾಜ್ಯದವ್ರನ್ನ ಇಟ್ಕೋತಾರ ಅವ್ರ.
ಯಾಕ ಇಲ್ಲ ಇಟ್ಕೊಂಡ್ರೆ ತುಂಬ್ತಾರನ?
ಹಾ ಅಲ್ಲೋ. ನನಗೊಂದು ನೆನಪಾತು, ನೀನು ಒಂದು ಕೆಲಸ ಹೇಳ್ತಾನೆ ಮಾಡ್ತೀನಿ.
ಒಳ್ಳೆ ಹೇಳ್ರಿ ಸಟ್ರ. ನೋಡ್ರಿ, ನಮಗಂತೂ ಡ್ರೈವರಿಗೆ ಕೆಲಸ ಬಿಟ್ಟ ಬ್ಯಾರೆ ಯಾವುದು ಮರುದಿಲ್ರಿ. ನಮ್ಮ ಈ ಮಣಬತ್ತಾರಿ ರಮೋನ್ ಕೈಯಾಗ, ಸದ್ದಮ್ಮವನ್ ಕೈಯಾಗ, ಮತ್ತು ಹಿಂದ್ರಿ ನಮ್ಮ ಡಬ್ಬೈ ಮಮ್ಮ ಅವ್ನ ತೊಡಿ ಮ್ಯಾಗ ಕೂತ ಟೇರಿಂಗ್ ಹಿಡಿದ ಮಗಾರಿ ನಾನು.
ಹೇ ಅಬ್ಬಾಬಾಬಾ
ನೋಡ್ರಿ, ನಮಗಂತೂ ಡ್ರೈವರಿಗೆ ಕೆಲಸ ಬಿಟ್ಟು ಯಾವುದು ಬರ್ದಿಲ್ರಿ. ಹಿಂದಕ್ಕೆ ಮುಂದಕ್ಕೆ ಜಗ್ಗೋದು, ಮ್ಯಾಲ ತೆಳಗ ಒತ್ತೋದು, ಇನ್ನು ಮನಸ್ಸು ಬಂದಾಗ ಒಮ್ಮೆ ಗಪ್ ಅಂತ ಹಚ್ಕೋದು.
ಯಾಕಲ್ಲ ಹೆಂಗೈತೆ ಮೈಯಾಗ? ಏನದು ಹಿಂದಕ ಮುಂದಕ ಜಗ್ಗಿ ಅಡು ಕೈಲಿ ಈಚಿಗೆ ಮಾಡೋದು?
ಏ ಸುಮಿರುವ,
ನಿಮ್ಮ ಮಾವನ್ ಕೇಳಲ್ಲ ಹೇಳ್ತಾರ.
ಏನದು ಓಯ್?
ನಿನಗೆ ಯಾಕೆ ಗೊತ್ತಾಗೋದು ಸುಮಿರ.
ಯಾಕ ಮಾಮ?
ಅವ ಜಗ್ಗುದಂದ್ರ ಗೇರ, ಹಾ ಮತ್ತ ತುಳಿದಂದ್ರ ಕ್ಲೇಚ, ಮತ್ತ ಅವ ಹಿಚ್ಗುದಂದ್ರ ನೀ ಬ್ಯಾರೆ ಅಂತ ತಿಳ್ಕೊಬೇಡ.
ಹಾ
ಹಾರ್ ನಾವು.
ಹಾರ್ನ ಹಾರ್ನ.
ಹಾ ಅಲ್ಲೋ ಏ ಮಲೇಸಿ, ನಮ್ಮೂರಾಗ ಬಸ್ಸು ಕಾರು ಅನ್ಕ ಸಿಗಲ್ಪ.
ಹಾ ಹೇಳ.
ಹಾ ನೀ ಸದ್ಯ ನನ್ನ ನೆನಪಾತು, ನೀ ಹ್ಞೂ ಅಂದ್ರೆ ನಮ್ಮ ಪ್ಯಾಸೆಂಜರ್ ಒಂದು ಆಟೋ ಐತೆ, ನೀ ಹ್ಞೂ ಅಂದ್ರೆ ಅದನ್ನ ಓಡಿಸ್ಕೊತ ಹೋಗ್ಬಿಡು.
ಹೇ ಭಾಳ ಚಲೋ ಆತಲ್ರಿ. ನಮಗೂ PM ಬತ್ನಿ ಬಸ್ ಸ್ಟ್ಯಾಂಡ್ದಾಗ ಒಂದು ಪ್ಯಾಸೆಂಜರ್ ಹೊಡೆದ ತಿಂಡಿಲೆ ಸೌಂಡ್ ಬಾಕ್ಸ್ ಕುಣಿಸ್ಕೊಂಡು ಡಬಲ್ ಎಂಪ್ಲಿಫೈರ್ ಹಾಕೊಂಡು ಹಾಡ ಹಚ್ಬೇಕು ಭಾಳ ಆಸೆ ಇತ್ತ. ಮತ್ತು ನಿಮ್ಮ ಗಾಡಿ ಐತಂದ್ರೆ ಒಟ್ಟ ಇವತ್ತ ಹಚ್ಕೊಂಡು ಹೊಂಟ್ರೆ ಹೆಂಗಂದಿರಿ?
ಹಾ ಹೆಂಗ?
ನಾ ಡ್ರೈವರ, ನೀ ನನ್ನ ಲವ್ವರ, ಏ ನಾ ಡ್ರೈವರ ನನ್ನ ಲವ್ವರ, ಆ ಗೆಳ ದೂರ ಆ ಗೆಳ ದೂರ.
ಹ್ಞೂನಪ್ಪ
ಹಿಂಗೆ ಹಡ ಹಚ್ಕೊಂಡು ರೋಡ್ ಮ್ಯಾಗ ಹೊಂಟ್ರ ಹುಬ್ಬಿ ಕೈ ಹಚ್ಚಿ ನೋಡಿರ್ಬೇಕ್ರಿ ನೆತ್ ಮಂದಿ. ಆಯ್ತಡ್ರಿ, ನಿಮ್ಮ ಡ್ರೈವರ್ಗೆ ಕೆಲಸ ಐತಂದ್ರ ಇವತ್ತ ಶುರು ಮಾಡ್ಕೊಂಡ್ಬಿಡತ್ ತಗೋರಿ.
ಮಾಡ್ತೀಯಪ್ಪ, ಸುರು ಮಾಡ್ತಿ. ಪುಗ್ಸಟ ಸಿಕ್ರ ನೀ ಅಂತ ಅಲ್ಲ, ನಾನು ಒಂದು ಕೈ ನೋಡಾತೀನಿ ಅಂತ ಮತ್ತೆ ತರ್ಸತಕರ ಒಂದು ಒಂದು ಕೈ ಹಚ್ಚತಾರ. ಬ್ಯಾಡ, ಮೊದಲ ಪಗಾರ ಮಾತಾಡು ಚಂದಾಗ ಪೇಮೆಂಟ್.
ನಿನ್ನ ಕೂಡ ಮಾತಾಡ್ಲ ನಿಮ್ಮ.
ಏ ಬಂಗಾರಿ ನೀ ಸೋಮ್ಯರ, ಅವ ಮೊದಲ ಗಾಡಿ ಹೊಡೆದು ಚೆಕ್ ಮಾಡ್ಲಿ, ನಾಡಿಗೆ ಬಾಡಿಗೆ ಮಾತಾಡಿದ್ರ ಆತಳ.
ಒಡೆತನ ಹೊಡೆದು ಬಿಟ್ಟು ಹೋದ್ರೆ ಏನ್ ಮಾಡ್ತಿ? ಹಿಡ್ಕೊಂಡ್ ಕುಂದಿರ್ತೇನೆ ಅವಾಗ.
ಹೇ ಆಮೇಲೆ ಅಕ್ಕ ನಮ್ಮ ಗಾಡಿ ಬಿಟ್ಟ.
ಆಯ್ತು ತಗೋರಿ ಶೆಟ್ರ. ನೋಡ್ರಿ, ಬಾಡಿಗೆದದು ಏನೇನೈತಿ ನಿಮ್ಮ ಗಾಡಿದ್ ಮಾತಾಡ್ರಿ, ನಾವು ನಾಳೆಯಿಂದ ಕೆಲಸ ಶುರು ಮಾಡ್ಕೊಂಡ್ಬಿಡ್ತೀವಿ.
ಏ ಮಲ್ಲೇಸಿ, ನಾನು ವಿಚಾರ ಮಾಡೇ ಮಾಡ್ತಾನ ಮಾತಾಡ್ತಾನು. ಏ ಬಂಗಾರಿ, ಇವನ್ ಮನೆ ಕರ್ಕೊಂಡ್ ಹೋಗ, ಕರ್ಕೊಂಡ್ ಹೋಗಿ ಗಾಡಿ ಪಾಡಿ ತಳಗ ಮ್ಯಾಲ ಹೆಂಗೈತೆ ಎಲ್ಲ ತೋರ್ಸ.
ಹಾ ಹಾ
ಏ ಮಲ್ಲೇಸಿ ನೋಡಪ್ಪ, ಗಾಡಿ ಹಂಗ ಹಿಂಗ ಅನ್ನಕೋಬೇಡ, ತಳ ಬುಡ ಈಗ ಚೆಕ್ ಮಾಡಿ ನೋಡ್ ಮತ್ತ. ಯಾಕಂದ್ರ ಯಾವಾರ ಬಗೆ ಹರಿದ ಮ್ಯಾಲ ನಂದು ಆದಾತ್ರಿ ಈದಾತ್ರಿ ಅನ್ನಕೋಬೇಡ. ಏ ಬಂಗಾರಿ, ಅವಗೊಟ್ಟ ಚಾವಿ ಕೊಟ್ಟು ಬಿಡ, ನಂದಟ್ ಸಾವುಕಾರ ಮನೆಗೆ ಅವಸರ ಐತ್, ನಾ ಹೊಕ್ಕನ.
ಓ ಮಾಮ, ಆಯ್ತಲ್ಲ ಮಾಮ, ನೀ ಪಟ್ನ ಹೋಗು.
ಏ ಬಾ ಬಾಯ್ ಬಾ, ನಾನು ಒಂದು ತಿಂಡಿಲ್ಲ ನಮ್ಮ ಮಾಸ್ತರ್ ಕೈಲಿ ಒಂದು ಪದಶ್ರೀ ಸಾಂಗ್ ಬರ್ಸಿ ನಿನ್ನ ಸಂಬಂಧ ಕೇಳಾರ್ದ ಹೋದ್ರೆ ಹೆಂಗ?
ಏ ಹಂಗಾರ ಯಾಕ ಬೀಳಿ ಬೀಳಿ.
ಅಲ್ಲೇ
ಹಾ ಆಡ.
ಹೌದ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ಕರಗಿ ಹೋಯಿತೆ ಜೀವ, ಕರಗಿ ಹೋಯಿತೆ ಜೀವ.
ಏ ಇದ್ಯಾಕಲೇ ಅಡ್ಸಿಕಂಡ ಮಾತವ್ರ ಈ ಕಡೆ ಇಲ್ಲ ನಿನಗ?
ಏ ಅಂಬರೀಷನ್ ಒಂದು ತಿಂಡಿಲೈತಿ ಹಾಡ್ಲೇನ?
ಯಾರು ಸತ್ತಾರ ನೀನೆ? ಏ ನೀ ಹಾಡೋದು ಗೊತ್ತೈತಿ, ನಾ ಹಾಡಿನಾರ ನೀ ಇಲ್ಲಿ ನಿಂದ್ರಂಗಿಲ್ಲ ಮತ್ತ.
ನಾ ನಿಂದ್ರಲಿಕ್ಕ ನೋಡ್, ನಾಳೆ ಹಾಡ್ತಿದ್ನ ಹಾಡ್ಬೇಕಾರೆ ನಾ ಹಾಡಿ ತೋರ್ಸ.
ಗೊತ್ತಾಯ್ತು.
ಇಲ್ಲ ಮಾಮ, ಇನ್ನೊಂದು ನಿಮಿಷ ನಾ ಅಂಬರೀಷ್ ಹಾಡ್ಲ್ಯಾ?
ನಮ್ಮ ಮಾಮ
ಹಾಡುವೆ ತಿಂಡಿದಂಗ ನನ್ನಂಗ ಹಾಡರಿ, ಹಾಡರಿ ತಿಂಡಿದಂಗ ನನ್ನಂಗ ಹಾಡರಿ.
ಹೌದು.
ಹಾಡ್ತಾರ ಮಕ್ಳು ಹಾಡ.
ನಿನ್ ಜೋಡಿ ತಿಂಡಿ ತೋರ್ಸಾಕ್ ಬಂದಿಲ್ಲ, ತಿಂಡಿ ತೋರ್ಸೋದಾಗ ಬೇರೆ ಐತಿ.
ಅಲ್ಲ, ಇದು ಯಾರ ರಾಗದಾಗಿತ್ತು ಮಾಮ ಹಾಡಿದ್ದು?
ಬಯರ ರೀ ಬಯರ,
ಅಲ್ಲ, ಅವ ಹಾಡಿದ ಕಡ್ದಕ್ಕ ನಮ್ಮ ಶಬೀರ್ ಕಾಕ ನೋಡಲ್ಲಿ ಕರಿಯದರಾಗಿಡ್ಲು ಬಿಳಿಯದರಾಗಿಡ್ಲು ಅಂತ ಹುಡುಕ್ಯಾಡಕತ್ತಾನ ಕ್ಯಾಶೋ ಬೀಟ್.
ಹೋಲ್ಬಿಡ್ರಿ ಬಯರ, ನಿಮ್ದಟ ತೋರಿಸ್ತೀರನ?
ಹಾ ಓ ಯಾಕೋ ಯಾಕ ಏನದ ನಂದು ನಿನಗ್ ತೋರ್ಸದ? ಏನಂದೆ?
ರುಕೋ ಜರಾ, ಸಬರ್ ಕರೋ, ಬೋಲಾ ನಾ ದಟಬಕ್ಕಿ ನೈ ಕರ್ನೆ ಕಾ, ಆರಾಮ್ ಸೆ ಲೇನೆ ಕಾ.
ಹಾ
ಅದ ರೀ ನಿಮ್ಮ ಮಾವು ಹೇಳಿವಾದ್ನಲ್ಲ, ಅದನ್ನ ತೋರಿಸ್ತೀರೇನೋ ಅಂದೆ.
ಕ್ಯಾ ಬಿ ನಹೀ ಕುಚ್ ಬಿ ನಹೀ, ಸೀದಾ ಖಾನಾ ಖಾಯಾ ಚಾಪಿ ಮೇ ಸೋಯಾ ಅಟ್ಟ ಕೆಲಸ.
ಒಬ್ಬ ಮಕ್ಳು ಅಂದ್ರೆ ಏನು ಮಜಾ.
ಹಾ ಹೌದು ಮತ್ತ. ಓ ಹಂಗಂದ್ರ್ಯಾ, ಬರ್ರಿ ತೋರಿಸ್ತೀನಿ. ನಿನ್ನಂಥವ್ರು ಎಷ್ಟು ಮಂದಿ ಬಂದು ನಂದು ನೋಡಿ ಹೋಗಿಲ್ಲ ಗಾಡಿನ.
ಹಾ
ಎಷ್ಟು ಮಂದಿ ಬಂದು ಹೊಡೆದು ಹೋಗಿಲ್ಲ.
ಹಾ
ಒಬ್ರ ಇಬ್ರ ನೋಡಿದವರು ನೂರಾರು ಮಂದಿ ಆಗ್ಯಾರ.
ಹ್ಞೂ
ಅದ್ರೊಳಗ ನಿನಗೊಬ್ಬವಂಗ ನಾ ತೋರ್ಸಂಗಿಲ್ಲ ಅಂತೀನ? ಬಾ ನೋಡು, ನಿನಗೆ ಹೆಂಗ ಗಾವ್ ಬಡತ, ನಿನಗೆ ಹೆಂಗ ಗಾವ್ ಬರ್ತಂಗ ಹೊಡಿ, ಯಾರು ಬೇಡತ್ತಾರ?
ನೂರಾರು ಮಂದಿ ಆಗ್ಯಾರ ಅಂದ್ರೆ ಇನ್ನು ಮುಂದೆ ನಾವು ಹೊಡಿದ್ ಹೆಂಗೆ, ನಮ್ಮ ಗತಿ ಹೆಂಗೆ
ಬಾ ನಮಗ.
ಅಂದಂಗ ನಿಮ್ಮ ಗಾಡಿ ಭಾಳ ಮಂದಿ ಹ್ಯಾಂಡಲ್ ಮಾಡಿದಂಗೆ ಕಾಣ್ತಾರ್ರಿ.
ಏನಂದಿ?
ಅದ ರೀ, ನಿಮ್ಮ ಗಾಡಿ ಭಾಳ ಮಂದಿ ಓಡಿಸ್ಯಾರೇನು ಅಂದೆ. ಅಟ್ಯಾಕ್ ಸಿಟಿಗೆ ಬರ್ತೀರಿ?
ಹೌದು ಮತ್ತ, ಹೊಡ್ಯಾಕ ಬರ್ತಾರ ಅಂದ್ಮೇಲೆ ನಾವು ಚಾವಿ ಕೊಡಾರ, ಅವ್ರು ಬಂದು ಹೊಡೆಯವರ, ಅದ್ರಾಗೇನು ತಪ್ಪೈತಿ?
ಹ್ಞೂ ಹ್ಞೂ
ಬರ್ರಿ ಬರ್ರಿ ಗಾಡಿ ತೋರಿಸ್ತೀನಿ ಬರ್ರಿ, ಪಟ್ನ ಹೊಡಿ ಬರ್ರಿ.
ತಡ್ರಿ, ಹಂಗ್ಯಾಕೆ ಕೊಡಾತೀನಿ. ನಿಮ್ದಟ್ ಹೆಸರ ಪಸರ ಹೇಳ್ರಿ, ಒಮ್ಮೆಲೆ ಸೀದಾ ಹೊಡ್ಯಾಕ ಹೊಂಟ್ರಲ್ಲ.
ನನ್ನ ಹೆಸರಿ, ನನ್ನ ಹೆಸರು ಹಂಗೆಲ್ಲ ಹೇಳಂಗಿಲ್ಲ ನಾ.
ಹಾಂ
ನನ್ನ ಹೆಸರಿಗೆ ನೆದರಾಕೈತಿ.
ಐರ ನೆದರಕತ್ತಿ ತರ್ಲೇನೋ ಒಂದು ನಾಲ್ಕು ನಿಂಬಿಕಾಯಿ
ಬೇಡ, ಇವನ್ ತೊಂಬ, ಉತ್ತತ್ತಿ ತುಂಬ, ಉತ್ತತ್ತಿ.
ಇಳಿ ಸೊಗದ್ ಬಿಡ್ತನ ಹೋಲಿ. ಉತ್ತತ್ತಿ ತೇರಿಗೆ ಹಾಸ್ತಾರ ನಿನಗಲ್ಲ.
ಹೌದನ?
ಹಾಂ
ಮತ್ ನಿಂದು ಮಮ್ಮ?
ಹೆಸರಟ್ ಹೇಳು ಮತ್ತೆ.
ನಂದು ಹೇಳಂಗಿಲ್ಲ, ನಾ ಹೇಳಿದ್ನಲ್ಲ.
ಯಾಕ
ನಂದು ಏಕ್ ಮಾರ, ನಂದು ನೆದರಾಗತ್ ನನಗೆ ಹೆಸರಿಗೆ.
ಅಯ್ಯರದು ಹಾಕ್ಲೇನು ಮತ್ತೆ ಹೇಳ್ತಂದ್ರೆ.
ಹೌದು ಮತ್ತ, ಮೊದಲು ನಿಂದು ಹೇಳು.
ನಂದ ಡಿ ಬಾಸ್ ದರ್ಶನ್ ಅಂದ್ರೆ ಹ್ಞೂ ಅಂತೇನ? ಡಿ ಬಾಸ್ ದರ್ಶನ್ ಅಂದ್ರೆ ಹ್ಞೂ ಅಂತಿ ಅನ್ನಂಗಿಲ್ಲ.
ನಂದು ರಾಕಿಂಗ್ ಸ್ಟಾರ್, ನಂದು ರಾಕಿಂಗ್ ಸ್ಟಾರ್ ಯಶ್ ಅಂದ್ರೆ ನೀವು ಹ್ಞೂ ಅಂತೇನು?
ಯಾಕಂದ್ರೆ ನನ್ನ ಹೆಸರು ಹೆಣ್ಮಗಳ ಹೆಸರು ಹೇಳಿ ಹೌದಂದ, ಮತ್ತೆ ಗಂಡ್ಮಗಳ ಹೆಸರು ಇದ್ರೆ ಹೆಂಗೆ ಹ್ಞೂ ಅಂತಿದ್ದಾರು
ಆತ ಬಿಡು. ನಾ ರಾಧಿಕಾ ಅಂದ್ರೆ, ರಾಧಿಕಾ ಪಂಡಿತ್ ಅಂದ್ರೆ ಹ್ಞೂ ಅಂತೇನು?
ಅನ್ಬೋದಲ್ಲ. ಯಾಕಂದ್ರೆ ಮಾರಿ ಮನ್ಗಂಡ ಅಂದಾಗ ನಮ್ಮ ಭೀಮ್ಸಿ ಹಾದದ್ದು ಹೋಗ್ಲಿ ಹೊಸ ತರುಣ ಅಂತೇಳಿ ಹೇಳಿದ್ದ.
ಹಂಗೆಲ್ಲ ಅನಬಾರ್ದು. ಹೋಗಲೇ, ಯಾರ ಜೊತೆ ಯಾರ ತಿಂಡಿ ಬೆಳೆಸೋ ದೋಸ್ತ, ಮೊದಲ RCB fan ಅದ, ನನ್ನ ಜೊತೆ ತಿಂಡಿ ಬೆಳೆಸಬೇಡ.
ಇದರ್ ದೇಕ್ ಬೇ, ಇದರ್ ದೇಕ ಮೂರ ನನ್ನಿಲ್ಲೇ ಮುಂಬೈ ಕನ್ಸಿವ.
ಹಾ,
ಯಾವತ್ತು RCB ಪ್ಯಾನ ಈ ಮಲ್ಲೇಶಿ ಡ್ರೈವರ.
ಸೋತ್ರಿಗೆ ಎದ್ರ ಅಂಕಲ್ ಮಕ್ಕಳಿಗೆ ಹೇಳೋದೊಂದ, ಈ ಸಲ ಕಪ್ಪು,
ಹಾ ಹಾ ನಮ್ದ ಹೌದ್ರಾ?
ಈ ಸಲ RCB ಅವರಿಗೆ ಪಟ್ಟಾಭಿಷೇಕ, CSK ದವ್ರಿಗೆ ಚಟ್ಟಾಭಿಷೇಕ.
ವಿರಾಟ್ ಕೊಹ್ಲಿ ಹೊಡಿತಾನ ಸಿಕ್ಸ, ನೀನ ಯಾವತ್ತು ನನ್ನ ಲವರ್ ಫಿಕ್ಸ.
ಇದು ಏನಾದ್ರ ಇದು
ಇವತ್ತ ಹ್ಞೂ ಅಂದ್ರೆ ಮಾಡೋಣ ಎಂಗೇಜ್ಮೆಂಟ್ ಫಿಕ್ಸ.
ರುಚಿಗೆ ತಕ್ಕಷ್ಟು ಉಪ್ಪು.
ಹಾ
ಈ ಸಲ RCB ದವ್ರಿಗೆ ಕಪ್ಪು ಫಿಕ್ಸ್.
ಪಕ್ಕ ಫಿಕ್ಸ.
ಅಪತಿ ಕೆಂಕಿಣ್ಣ
ಪ್ರಸನ್ನ.
ಹೆಂಗೈತಿ?
ಹೆಣ್ಮಕ್ಳು ಅಡಿಸಿರ ನೋಡ್ಕೊಂಡು ತಡಿವಟ್ಟು ಶಕ್ತಿ ಗಂಡ್ಮಕ್ಳಿಗೆ ಆ ದೇವ್ರು ಕೊಟ್ಟಿಲ್ಲ. ಭಾಳ ಅಲ್ಲಾಡ್ಸ್ಬೇಡ ಪಟ್ನ ಏನ ಗಿಜ್ಗಲಿಲ್ ಸಾಂಗ್ ಗಜ್ಬೇಡ.
ಹಂಗಂದ್ರಿ ಕಣ್ಣಿಗೆ ಬಿದ್ದ ಊರಿಗೆ ಬಂದಾಗ ತಕ್ಷಣ ಕಣ್ಣಿಗೆ ಬಿದ್ದೇವು ನನ್ನ ಶೂರ, ನನ್ನ ಮನ ಕದ್ದಿಯಲ್ಲ ನನ್ನ ಚೋರ, ನನ್ನ ಕೈಯಾಗ ಗಟ್ಟೈತಿಲ್ಲ ನೋಡ್ಕೊಂಡು ನೀನು ಹುಡುಗಾರ.
ಹಾ ಹ್ಮ್ ಏ ಉಳ್ದವ್ರ ಬಗ್ಗೆ ಮಾತಾಡ್ಬೇಡ. ಟಿ ಶರ್ಟ್ ಹಾಕೊಂಡಾಗ ತಿಳಿದಿರ್ಬೇಕು ನಿನಗೆ ಏನೈತಿ ಇದ್ರ ಗತ್ತ ಅಂತೇಳಿ.
ಹಂಗಂದ್ರಿ?
ಇದು ಪಕ್ಕ RCB ಪ್ಯಾನ.
ಹ್ಮ್ ದೋಸ್ತ ಇಲ್ಲ ಕೇಳ, ನೀ ಆದ್ರೂ ಒಂದು ಮಾತು ಇನ್ಸ್ಟಾಗ್ರಾಮ್ನಾಗ ಟ್ರೆಂಡಿಂಗ್ ಆಗೇ ಬಿಟ್ಟೈತೆ, ಅದು ಯಾವ್ದು ಹೇಳು?
ಗೆದ್ರು RCB, ಗೆದ್ರು RCB. ಹ್ಮ್
ಅದ ಅಲ್ಲ ನಾ ಹೇಳಾತಿದ್ದು, ಮಾಡಿದ್ರ ಮಾಡ್ಬೇಕು, RCBಗೆ ಸಪೋರ್ಟ್ ಮಾಡೋ ಹುಡುಗಿನ ಲವ್ ಮಾಡಬೇಕು.
ಹಾ ಹಾ ನಿನ್ನ ಇಷ್ಟದಾಗ ನೋಡ್ಬಿಟ್ಟು ನೀ ಎಷ್ಟು RCB lover ಅತ್ತ ಅಂದ.
ಹಂಗಂದಿ ಮತ್ತೆ ತಡ ಬಾ ನಡ್ಸ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ,
ಯಪ್ಪ ಓ ಯಪ್ಪ, ನಿಮ್ಮ ಅಪ್ಪ
ನಿಮ್ಮ ಪಾಡಾನಲ್ಲ,
ಏನ
ಯಾರಂಜಿಕೆ ನಮಗಿಲ್ಲ. ಹೊಡೆಯೋ ದೋಸ್ತ ಹೊಡೆಯೋ,
ಐತೆ ಐತೆ.
ಹೌದು ಚಿಕ್ಕ.
ನಡುವೂರಾಗ ಕಡದರ ಕಡಿಲಿ ಬರತನ ಬಿಡುವುದಿಲ್ಲ, ಇಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಸರಳಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡನು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣಲ ಪುಟ್ಟಗೊಂಡ ಸಾಲಿಗೆ ನಿನ್ನ ಬರುವಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾನಾಕಿ. ಯಾರ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ನನ್ನ ಮ್ಯಾಲ, ಗೆಳತಿ ಬಾಳ ಹಂಬಲ, ನಿನ್ನ ಬದಿಗ ಹಂಬಲದೊಳಗ ನನಗಿಲ್ಲ ಜೀವದ ಕಬರ. ಊರಾಗ ಕಡದರ ಕಡಿಲಿ ಮರತನ ಬಿಡುವುದಿಲ್ಲ, ಇಟ್ಟರ ಜಾತಿಯ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರಂಜಿಕೆ ನನಗಿಲ್ಲ. ಲಾ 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 ಲಾ.
ನಡೀರಿ, ಗಾಡಿ ತೋರಿಸ್ತೀನಿ.
ನಡ್ರಿ, ಹೋಗೇ ಬಣ್ಣ ಮತ್ತೇನೈತಿ.